ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಪವರ್.
ಎಲ್ಲ ಕಡೆನಲ್ಲೂ ಹೋರಾಟ ಮಾಡಿ ಗೆದ್ದಿದ್ದೀವಿ.
ಏನೆಲ್ಲ ಇದೆ ಹೇಳೋದಕ್ಕೆ ಈ ಚಿತ್ರದಲ್ಲಿ?
ಈಗಿನ ಮಕ್ಳಿಗೆ ಬರೀ ನೆಗೆಟಿವ್ ಇದೆ. ಈ ಫಿಲಮಿಂದ ಪಾಸಿಟಿವ್ ಥಿಂಕ್ ಮಾಡಲಿ ಅಂತ ನನ್ನ ಆಸೆ. ನಾವು ಅಮ್ಮನ ತುಂಬ ಪ್ರೀತಿ ನೋಡ್ಕೊಳ್ತೀವಿ ಪಿಕ್ಚರ್ ಆದಮೇಲೆ ಅಂತ ಅದು ಭಾಳ ಖುಷಿ ಆಯಿತು.
ಈ ಮಗನಿಗಾಗಿ ತಾಯಿಯ ಹೋರಾಟ ನಿಜ ಜೀವನದಲ್ಲಿ ಹೇಗಿದೆ ಅಂತ?
ಅವನೇ ಒಂಥರ ಡಿಸ್ಕರೇಜ್ ಥರ ಆಗ್ಬಿಟ್ಟಿದ್ದ ಅವನು ಆ್ಯಕ್ಚುಲಿ. ತುಂಬ ಆ್ಯಡ್ಸ್ ಎಲ್ಲ ಮಾಡಿದಾನ ಅವನು. ಸಣ್ಣ ಮಕ್ಳ ಕ್ಯಾರೆಕ್ಟರ್ನು ತುಂಬ ಬಂದಿದೆ. ಶೂಟಿಂಗ್ ಆದ್ಮೇಲೆ ಚೇಂಜ್ ಆಗೋಯ್ತು. ನಂಗೆ ಅವಾಗಿಂದ ಸ್ವಲ್ಪ ಬೇಜಾರಾಗ್ತಿತ್ತು, ಎಲ್ಲ ಹಿಂಗೆ ಆಗ್ತಿದೆ.
ಚೈಲ್ಡ್ಹುಡ್ ನಲ್ಲಿ ಆಕ್ಟ್ ಮಾಡಿದಂಥವ್ರು ಈಗ ದೊಡ್ಡವರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ.
ಆ ಒಂದು ಕ್ಯಾರೆಕ್ಟರ್ ತಂದಿದ್ದು ಇವರಿಬ್ಬರಿಗೆ ಅದು ಕ್ರೆಡಿಟ್. ಯಾಕಂದ್ರೆ ಅವ್ನು ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅವ್ರ ವೈಫ್ ಹಂಗಾಯ್ತು, ನಮಗೆಲ್ಲ ಬೇಜಾರಿತ್ತು ಆ್ಯಕ್ಚುಲಿ. ಪಾಪ ಅವರು ಅಷ್ಟೇ, ಅವ್ರ ಫೀಲಿಂಗ್ಸ್ ಎಷ್ಟೇ ಇದ್ರು ಬಂದ್ ಮಾಡ್ಕೊಟ್ರಲ್ಲ. ನನ್ಗೆ ಅಲ್ಲೂ ಬೇಜಾರಾಗ್ತಿತ್ತು ಶೂಟಿಂಗ್ ಟೈಮಲ್ಲೂ, ತುಂಬ ಅಪ್ಸೆಟ್ ಆಗಿ ಕೂತಿದ್ದಾರೆ. ಮನೆಯವ್ರ ಥರ ನಮಗೆ ಸಿನಿಮಾ ಮಾಡ್ಕೊಟ್ಟಿರೋದು ಎಲ್ರೂ. ನಮ್ಗೆ ಅನ್ಸೇ ಇಲ್ಲ ಶೂಟಿಂಗ್ ಮಾಡಿದಾಗ.
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಚಿನ್ನಾರಿ ಮುತ್ತ ನಾವೆಲ್ರಿಗೂ ಕೂಡ ಗೊತ್ತು. ಈಗ ಜೀನಿಯಸ್ ಮುತ್ತ ಸದ್ದು ಮಾಡೋದಕ್ಕೆ ರೆಡಿ ಆಗಿದ್ದಾನೆ. ಸೊ ಸುದ್ದಿ ಮಾಡ್ತಿರುವಂತಹ ಜೀನಿಯಸ್ ಮುತ್ತಾದ ಪ್ರಮೋಷನ್ಸ್ನ ನಾವು ಮಾಡ್ತಾ ಇದ್ದೀವಿ. ಸೊ ಬನ್ನಿ ಮಾತಾಡಿಸೋಣ. ಈ ಒಂದು ಕಂಪ್ಲೀಟ್ ಪ್ರಯತ್ನದ ಹಿಂದೆ ಇರುವಂಥದ್ದು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನೋ ಪವರ್. ಸೊ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ಒಂದು ಕಡೆ ಪ್ರೊಡ್ಯೂಸರ್, ಮತ್ತೊಂದು ಕಡೆ ಡೈರೆಕ್ಟರ್. ಇಬ್ರು ಕೂಡ ಹೆಣ್ಮಕ್ಳು. ಹೆಣ್ಮಕ್ಳು ತಾಳಕ್ಕೆ ತಕ್ಕಂತೆ ಕುಣಿಸ್ತಾರೆ ಅನ್ನೋದನ್ನ ನಿಜ ಮಾಡಿ ತೋರಿಸಿದಿರಿ ಇಬ್ರು.
ನಾವು ಯಾರನ್ನೂ ಕುಣಿಸ್ತಾ ಇಲ್ಲ, ಬಟ್ ಸ್ಟ್ರಾಂಗ್ ಆಗಿದ್ದೀವಿ. ಹೆಣ್ಮಕ್ಳು ಸ್ಟ್ರಾಂಗ್ ಆಗಿದ್ದೀವಿ. ಎಲ್ಲ ಕಡೆನಲ್ಲೂ ಹೋರಾಟ ಮಾಡಿ ಗೆದ್ದಿದ್ದೀವಿ.
ಓಕೆ, ಸೊ ಲತಾ ಅವರೇ, ನನಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕೆಂತಂದ್ರೆ ಈ ಟೈಮ್ನಲ್ಲೂ ಕೂಡ ಲೈಕ್ ಈ ಥರದ್ದು ಒಂದು ಅದ್ಭುತವಾದಂತಹ ಕಥೆಗೆ ಎಸ್ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂತ ಧೈರ್ಯ ಮಾಡೋದೇ ದೊಡ್ಡ ಸಾಹಸ. ಈ ಸಾಹಸದ ಬಗ್ಗೆ ಯಾಕೆ ಒಪ್ಕೋಬೇಕು ಅಂತ ಅನ್ನಿಸ್ತು ಅಂತ?
ಆ್ಯಕ್ಚುಲಿ ಫಸ್ಟ್ ಅಮ್ಮ ಹೇಳಿದ್ದು ಜೀನಿಯಸ್ ಮುತ್ತ 2 ಮಾಡೋಣ ಅಂತ ಹೇಳಿದ್ರು.
ಚಿನ್ನಾರಿ ಮುತ್ತ.
ಹಾಂ ಸರಿ, ಚಿನ್ನಾರಿ ಮುತ್ತ 2, ಜೀನಿಯಸ್ ಮುತ್ತ ಬಯಾಟ್ ಆಗ್ಬಿಟ್ಟಿದೆ, ಸಾರಿ. ಮಾಡೋಣ ಅಂತ ಹೇಳಿದ್ರು. ಒಂದು ವರ್ಷ ಕಂಟೆಂಟ್ ಪಾಪ ಮಾಡೋಕ್ಕೆ ಅದು ಒಂದು ಫ್ಲೋಲ್ ಹೋಗೋಕ್ಕೆ ಟ್ರೈ ಮಾಡಿ ಮಾಡಿ ಕೊನೆಗೆ ಆಗ್ತಾನೆ ಇಲ್ಲ. ಸರಿ ಅಂದ್ಬಿಟ್ಟು ಒಳ್ಳೆ ಸಬ್ಜೆಕ್ಟ್ ತೊಗೊಂಬಂದರು. ಸರಿಮ್ಮ ಮಾಡಿಬಿಡೋಣ ಆಯಿತು ಜೀನಿಯಸ್ ಮುತ್ತ ಅಂತ ಟೈಟಲ್ ಇಟ್ಕೊಂಡು ಬಂದರು. ಆಮೇಲೆ ಬರ್ಣ ಸರ್ ಹತ್ರ ಮಾಡ್ಸೋಣ ಅನ್ನೋದು ಒಂದು ಆಸೆ ಇತ್ತು ನನಗೆ ಫಸ್ಟಿಂದಾನು. ಆದರೆ ಆಮೇಲೆ ನೋಡಿದ್ರೆ ಅಮ್ಮ ಫಸ್ಟ್ ಪ್ರೋತ್ಸಾಹ ಕೊಡ್ತಾ ಇರೋದು ನನಗೆ, ಅಮ್ಮ ನೀವೇ ಮಾಡ್ಬೇಕು, ನೀವೇ ಮಾಡಿ, ಫಸ್ಟ್ ಡೆಬ್ಯೂ ನಿಮ್ಮದು, ನಮಗೋಸ್ಕರ ಡೈರೆಕ್ಷನ್ ಮಾಡಿ ಅಂತ ಅಮ್ಮನಿಗೆ ಫೋರ್ಸ್ ಮಾಡಿ ಡೈರೆಕ್ಷನ್ ಮಾಡಿಸ್ಬಿಟ್ಟೆ.
ಓಕೆ, ವೆಲ್, ಚಿನ್ನಾರಿ ಮುತ್ತ ಮತ್ತು ಜೀನಿಯಸ್ ಮುತ್ತ, ಇನ್ಫ್ಯಾಕ್ಟ್ ಈ ಚಿತ್ರದಲ್ಲಿ ಚಿನ್ನಾರಿ ಮುತ್ತದಲ್ಲಿ ಆಕ್ಟ್ ಮಾಡಿದಂತಹ ಜೂನಿಯರ್ ಆರ್ಟಿಸ್ಟ್ಗಳೆಲ್ಲರೂ ಕೂಡ, ಅಂದ್ರೆ ಚೈಲ್ಡ್ಹುಡ್ನಲ್ಲಿ ಆಕ್ಟ್ ಮಾಡಿದಂಥವ್ರು ಈಗ ದೊಡ್ಡವರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಆ ಲೆಗಸಿನ ಹೇಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ರಿ ಈ ಚಿತ್ರದಲ್ಲಿ ಅಂತ?
ನನಗೆ Vijay Raghavendra ಬಿಟ್ಟರೆ ಬೇರೆ ಯಾರೂ ಇಲ್ಲ.
ನಿಮ್ಮ ಇವರೇ ಇದ್ದಾರೆ, ಪನ್ನ ಸರ್ ಕೂಡ ಇದ್ದಾರೆ. ಅವರು ಚಿನ್ನಾರಿ ಮುತ್ತದಲ್ಲಿ ಆಕ್ಟ್ ಮಾಡಿದ್ರು.
ನಮ್ಮ ಫ್ಯಾಮಿಲಿಯವರಲ್ವಾ, ಪನ್ನಗ ಭರಣ, ವೇದ್ ಭರಣ, ನಾಗಾಭರಣ, ಸುಂದರರಾಜ್ ಎಲ್ಲ ನಮ್ಮ ಫ್ಯಾಮಿಲಿಯವರಲ್ವಾ, ಸಾನ್ವಿ ಭರಣ. ಹಾಗಾಗಿ ನಂಗೆ ವಿಜಯ ರಾಘವೇಂದ್ರ ಬೇಕೇ ಬೇಕಿತ್ತು ಅಂತ ಸಾಟರ್ಡೆ ಅವ್ರನ್ನ ಕೇಳಿದೆ. ಹೋಮ ಮಾಡ್ತೀನಿ ಅಂತಂದರು. ಸಂಡೇನೂ ಬಂದ್ಬಿಟ್ಟು ಮಗನ್ ಕರ್ಕೊಂಡೋದ್ರು, ನಮ್ಮ ಬಾಪಾಗೆ ಸೇರಿಸಿದ್ರು. ನೋಡಿದ್ರೆ ಮಂಡೇ ಬೆಳಗ್ಗೆ ಇವ್ರಿಗೆ ಡಾಕ್ಟ್ರೇಟ್ ತಗೊಳ್ತೀಯಾರ ತುಮಕೂರಲ್ಲಿ. ಶಾಕಿಂಗ್ ನ್ಯೂಸ್, ಅವ್ರಿಗೆ ಗೊತ್ತೇ ಇಲ್ಲ. ಕೆಳಗೆ ಬರ್ತಿದ್ದಂಗೆ ಎಲ್ಲರೂ ಹಿಂಗಂದ್ರೆ ಅವ್ರು ಹಿಂಗೆ ನನ್ನ ನೋಡ್ತೀಯಾರ ಏನೇ ಅಂದ್ಬಿಟ್ಟು. ಪನ್ನಗನ್ ಕೇಳು, ನಿಜನಾ ಸುಳ್ಳು ಹೇಳ್ತಿದ್ದಾರ ಅಂತ. ಆಮೇಲೆ ಫೋನ್ ಮಾಡಿದೆ, ಹ್ಞೂಮ್ಮ ನಿಜ ಅಂತ ಹೇಳಿದ್ರು. ಇದೇ ಹೊಟ್ಟೋಯ್ತು ನಮಗೆ. ಆ ಡಾಕ್ಟ್ರೇಟ್ ತೊಗೊಂಡಿದ್ದು ಹುಮ್ಮಸ್ ಎಲ್ಲ ಹೊಟ್ಟೋಯ್ತು, ಹಿಂಗೆ ಆಗೋಯ್ತಲ್ಲಪ್ಪ ಅಂತ. ಒಂದು ತಿಂಗಳು ಕಾದೆ, ನಂಗೆ ರಾಘುನೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಕೇಳಿದಾಗ ಖಂಡಿತ ಮಾಡ್ತೀನಮ್ಮ ಅಂತ ಹೇಳಿ ಖುಷಿಯಾಗಿ ಒಪ್ಕೊಂಡ್ರು. ನನ್ಗೆ ಇವತ್ತಿನ ದಿವಸಕ್ಕೂ ನಾನು ಎಲ್ಲ ಕಡೆನೂ ಹೇಳ್ತಿರೋದು ಭರಣ ಸಾರ್ ಹೆಸರೇ ಹೇಳ್ತಿರೋದು. ಆ ಹೆಸರನ್ನೇ ನಾನು ಉಳಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಬಂದು ಒಪ್ಕೊಂಡು ಖುಷಿಯಾಗಿ ಮಾಡಿದ್ರು.
ಓಕೆ, ಆಕ್ಚುಲಿ ಹೆಣ್ಮಕ್ಳು ಡೈರೆಕ್ಟರ್ ಆಗಿದ್ದಾಗ ಹೇಳೋದಕ್ಕೆ ತುಂಬಾ ಇರುತ್ತೆ ಅಂತ ಹೇಳ್ತಾರೆ. ಏನೆಲ್ಲ ಇದೆ ಹೇಳೋದಕ್ಕೆ ಈ ಚಿತ್ರದಲ್ಲಿ?
ಅಂದರೆ ಈಗಿನ ಮಕ್ಳಿಗೆ ಬರೀ ನೆಗೆಟಿವ್ ಇದೆ ಥಿಂಕಿಂಗು, ಮೊಬೈಲ್ ನೋಡಿಕೊಂಡು. ಈ ಫಿಲಮಿಂದ ಪಾಸಿಟಿವ್ ಥಿಂಕ್ ಮಾಡಲಿ ಅಂತ ನನ್ನ ಆಸೆ. ಆಮೇಲೆ ತಾಯಿ ಮಕ್ಕಳು ಸಂಬಂಧ ಕಮ್ಮಿ ಆಗ್ತಾ ಇದೆ. ಏನಾರು ಹೇಳಿದ್ರೆ ಹೋಗಮ್ಮ ಅಂತ ಹೋಗ್ತಾ ಇರ್ತಾರೆ. ಅದಕ್ಕೆ ಹೇಗೆ ಅವನು ಅಮ್ಮನ ಪ್ರೀತಿ ಮಾಡ್ತಾನೆ ಅಂತ ಹೇಳಿಬಿಟ್ಟು ಇದಲ್ಲಿ ಅದನ್ನು ನಂಗೆ ಅಮೇರಿಕದಲ್ಲಿ ಎಲ್ಲರೂ ಹೇಳಿದ್ರು, ನಾವು ಅಮ್ಮನ ತುಂಬ ಪ್ರೀತಿ ನೋಡ್ಕೊಳ್ತೀವಿ ಪಿಕ್ಚರ್ ಆದಮೇಲೆ ಅಂತ. ಅದು ಭಾಳ ಖುಷಿ ಆಯಿತು, ಒಂದು ಸಾರ್ಥಕ ಅನ್ನಿಸ್ಬಿಡ್ತು. ಅದಕ್ಕೆ ಕಾರಣ ಲತಾ ಮಾಡಿ ಅಂತ ಹೇಳಿದಾಗ.
ಇಲ್ಲ, ಅಮ್ಮ ಮಾಡ್ತಾರೆ ಅಂತ ಅನ್ಕೊಂಡು ನನಗೆ ಅನ್ಸ್ತಾ ಇತ್ತು. ಇವ್ರು ಬಂದು ಕತೆ ಏನ್ ಗೊತ್ತಾ ಸರ್ ಮಾಡ್ತಾ ಇರೋದು ಅಂತ ಫಸ್ಟ್ ಇದ್ದಿದ್ದು ನನಗೆ. ಅಮ್ಮ ಬಂದ್ಬಿಟ್ಟು ಕತೆ ಹೇಳ್ತಾ ಇರೋದು ನೋಡ್ತಾ ನೋಡ್ತಾ, ಅಮ್ಮ ನೀವೇ ಎಷ್ಟು ಚೆನ್ನಾಗಿ ಕತೆ ಹೇಳ್ತಿದ್ದೀರಾ, ನೀವೇ ಡೈರೆಕ್ಷನ್ ಮಾಡಿ, ಆಯ್ತು ನಾವು ನೀವೇ ನಿಂತ್ಕೊಂಡು ಮಾಡ್ಬೇಡ, ಸರ್ ಬಜೆಟ್ಗಂತೂ ನಾವು ತೂಗ್ತೀವೋ ಇಲ್ಲೋ ಗೊತ್ತಿಲ್ಲ, ಫಸ್ಟ್ ಪ್ರಯತ್ನ ಒಂದು ಚಿಕ್ಕ ಮಗುನ ನಾವು ಒಂದು ಪ್ರತಿಷ್ಠಾಪನೆ ಮಾಡ್ದಂಗೆ ನಾವಿಬ್ರು ಮಾಡ್ತಾ ಇದ್ವಿ, ಇಬ್ಬರೇ ಮಾಡೋಣ ಅಂತ.
ಓಕೆ, ವೆಲ್, ಇದರಲ್ಲಿ ಶ್ರೇಯಸ್ನ ಪಾತ್ರದ ಬಗ್ಗೆ ಮಾತಾಡಲೇಬೇಕು. ಯಾಕೆಂತಂದ್ರೆ ತಾಯಿಗಾಗಿ ಮಗನ ಹೋರಾಟ ಚಿತ್ರದಲ್ಲಿ, ಬಟ್ ಆಕ್ಚುಲ್ ಆಗಿ ಮಗನಿಗಾಗಿ ತಾಯಿಯ ಹೋರಾಟ ನಿಜ ಜೀವನದಲ್ಲಿ ಹೇಗಿದೆ ಅಂತ?
ಇಲ್ಲ, ಅದು ನಿಜ. ಯಾಕಂದ್ರೆ ನನ್ನ ಮಗನಿಗೋಸ್ಕರ ಸಂಚಾರಿ ಥಿಯೇಟ್ರಲ್ಲಿ ಇದ್ದ ಅವನು ಚಿಕ್ಕ ಮಗುವಿಂದಾನು. ಒಂದು 6 ವರ್ಕ್ಶಾಪ್ ಮಾಡ್ದ. ಬಟ್ ಏನಾಯಿತು, ಹೋಗ್ತಾ ಹೋಗ್ತಾ ಯಾಕೋ ಅವನಿಗೆ ಒಂದು ಸಿನಿಮಾ ಫೀಲ್ಡಲ್ಲಿ ಯಾವುದೇ ಒಂದು ಮಾಡೋಕ್ಕೋ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ಸ್ವಲ್ಪ ಒಂದು 3 ಇಯರ್ಸಿಂದ ಡೈವರ್ಷನ್ ತೊಗೊಂಡ್ಬಿಟ್ಟಿದ್ದ. ಬೇಡಮ್ಮ, ನನಗೆ ಕ್ರಿಕೆಟ್ ಫೀಲ್ಡ್ಗೆ ಹೋಗ್ಬಿಡ್ತೀನಿ ನಾನು, ನಂಗೆ ಆಗ್ತಾ ಇಲ್ಲ, ಯಾಕೋ ಏನು ಮಾಡೋಕೆ ಹೋದ್ರೆ ಏನಾರು ಒಂದು ಅಡಚಣೆ ಆಗುತ್ತೆ, ಈ ಥರ ಮೈಂಡ್ಗೆ ಅವನಿಗೆ ಬಂದ್ಬಿಡ್ತು. ನನಗೆ ಯಾಕೋ ಫೀಲಿಂಗ್ ತುಂಬ ಆಗಿತ್ತು ಆ್ಯಕ್ಚುಲಿ, ಏನಪ್ಪ ಸಣ್ಣ ವಯಸ್ಸಲ್ಲಿ ಇವ್ನಿಗೆ ಈ ಥರ ಬರ್ತಾ ಇದೆ ಅಂತ ಅಮ್ಮನಿಗೂ ಶೇರ್ ಮಾಡ್ಕೊಳ್ತಿದ್ದೆ ನಾನು, ಅಮ್ಮ ಇವ್ನು ಈ ಥರ ಮಾಡ್ತಾ ಇದ್ದಾನೆ, ನಂಗೆ ಬೇಜಾರಾಗ್ತಿದೆ ಅಂತ. ಅದೇ ಟೈಮ್ಗೆ ಅಮ್ಮ ನಿನ್ಗೆ ಇಷ್ಟನಾ ಅವನಿಗೆ ಸಿನಿಮಾ ಮಾಡೋಕ್ಕೆ ಅಂದರು. ಇದೇ ಒಂದು ಡೈಲಾಗ್ ನನಗೆ ಈಗಲೂ. ಹ್ಞೂ ತುಂಬ ಇಷ್ಟ ಅವನಿಗೆ ಅಂತ ಒಂದು ಸಿನಿಮಾ ಮಾಡ್ಬೇಕಂತ. ನೋಡಿದ್ರೆ ಅವ್ನಿಗೆ ಟೀನ್ ಬರ್ತಾ ಇದ್ದಾನೆ, ನೋಡಿದ್ರೆ ಮಕ್ಳು ಸಿನಿಮಾ ಮಾಡೋಕ್ಕೆ ಆಗಲಿಲ್ಲ ನನಗೆ ಅವನಿಗೆ ಮಗುವಿಂದನು ಅಂತ ಇತ್ತು. ಅಮ್ಮ ತಕ್ಷಣ ಹೇಳಿದ್ರು, ಇಲ್ಲ ನಾನು ಬರ್ಣಂಗೆ ಹೇಳಿ ಒಂದು ಸಿನಿಮಾ ಮಾಡ್ಸೇ ಮಾಡಿಸ್ತೀನಿ ಅಂದ್ಬಿಟ್ಟು ಹೋಗಿದ್ದವರು.
ಆಮೇಲೆ ನೋಡಿದ್ರೆ ಪಾಪ ಇಷ್ಟೊಂದು ಓಡಾಡ್ತಾ ಇದ್ದಾರೆ ಇವರು. ಒಂದು ಸಬ್ಜೆಕ್ಟ್ ಅವ್ನಿಗೆ ಮ್ಯಾಚ್ ಆಗುವಂಥದ್ದು ನೋಡ್ಬೇಕು ನೋಡ್ಬೇಕಂತ. ಕೊನೆಗೆ ನಾನು ಹೇಳ್ದೆ, ಅಮ್ಮ ನೀವೇ ಮಾಡಿ ಅಂತ. ಆಮೇಲೆ ಅದಕ್ಕೂ ಮೇಲೋಯ್ತು ಅಂದರೆ ವಿಜಯ ರಾಘವೇಂದ್ರ ಸರ್. ಎಲ್ಲ ಕ್ಯಾರೆಕ್ಟ್ರು ಒಂಥರ ಬೇರೆ ಥರ, ಅವರು ಒಂದು ಏನೋ ನಮ್ಮ ಇನ್ಸ್ಪಿರೇಷನ್ ಥರ ಇದ್ರೆ, ಅದರಲ್ಲಿ ವಿಜಯ ರಾಘವೇಂದ್ರ ಸರ್ ಬಂದಿದ ತಕ್ಷಣ ಎಂಟ್ರಿನೇ ಒಂಥರ ಝೂಮ್ ಥರ ಇದೆ. ನೋಡ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ, ಏನೋ ಒಂಥರ ಅಟ್ರಾಕ್ಷನ್ ಅವ್ರು ಬಂದ ತಕ್ಷಣನೇ. ಆ ಒಂದು ಕ್ಯಾರೆಕ್ಟರ್ ತಂದಿದ್ದು ಇವರಿಬ್ಬರಿಗೆ ಅದು ಕ್ರೆಡಿಟ್. ಯಾಕಂದ್ರೆ ಅವ್ನು ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಯಾಕಂದ್ರೆ ಅವ್ರ ವೈಫ್ ಹಂಗಾಯ್ತು, ನಮಗೆಲ್ಲ ಬೇಜಾರಿತ್ತು ಆ್ಯಕ್ಚುಲಿ. ಆದರೆ ಅವರೇ ಬೇಕಿತ್ತು ಅನ್ನೋದು ನಮ್ಮಿಬ್ರಿಗೂ ತುಂಬ ಒಂಥರ ಹೆಂಗಿತ್ತು ಅಂದರೆ ಸ್ಟಿಕ್ ಆನ್ ಆಗಿಬಿಟ್ಟಿದ್ವಿ. ಅವರೇ ಅದಕ್ಕೆ ಫಿಕ್ಸು, ವಿಜಯ್ ಸರ್ ಬಂದ್ರೇ ಈ ಸಿನಿಮಾ ನಮಗೆ ಅನ್ನೋ ಥರ ನಾವಿದ್ವಿ. ನೋಡ್ರೆ ಕೊನೆಗೆ ಅಮ್ಮ ಕರ್ಸಿದ್ರು, ಖುಷಿ ಆಯ್ತು. ಆದರೆ ಪಾಪ ಅವರು ಅಷ್ಟೇ, ಅವ್ರ ಫೀಲಿಂಗ್ಸ್ ಎಷ್ಟೇ ಇದ್ರು ಬಂದು ಮಾಡ್ಕೊಟ್ರಲ್ಲ. ನನ್ಗೆ ಅಲ್ಲೂ ಬೇಜಾರಾಗ್ತಿತ್ತು ಶೂಟಿಂಗ್ ಟೈಮಲ್ಲೂ, ತುಂಬ ಅಪ್ಸೆಟ್ ಆಗಿ ಡಲ್ಲಾಗಿ ಕೂತಿದ್ದಾರೆ. ಆದ್ರೂ ಶೂಟಿಂಗ್ ಟೈಮಲ್ಲಿ ಬಂದು ಅಷ್ಟು ಜೋಶಲ್ಲಿ ಇನ್ವಾಲ್ವ್ ಆಗಿ ಅವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೀವೇ ಸಿನಿಮಾ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಓಕೆ, ವೆಲ್, ಪಾತ್ರಗಳನ್ನ ಹುಡ್ಕೋದು ತುಂಬ ದೊಡ್ಡ ಚಾಲೆಂಜ್ ಆಗ್ತದೆ ಆ್ಯಕ್ಚುಲಿ. ಸೊ ಈ ಪಾತ್ರಕ್ಕೆ ಇವರೇ ಸೂಟ್ ಆಗ್ತಾರೆ, ಇವರೇ ಬೇಕು ಅಂತ. ಆಮೇಲೆ ಭರಣ ಸರ್ ಯಾವುದೇ ಸಿನಿಮಾ ಮಾಡಿದ್ರು ಕೂಡ ಅದರಲ್ಲಿ ಸುಂದರ್ ರಾಜ ಸರ್ಗೆ ಒಂದು ಪಾತ್ರ ಅನ್ನೋದು ಇದ್ದೇ ಇರುತ್ತೆ. ಲೈಕ್ ಎಲ್ಲ ಈಕ್ವಲ್ ಆಗಿ ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡಿದ್ರಿ ಅಂತ?
ನಿಜ ಹೇಳಬೇಕು ಅಂದರೆ ಭರಣನ್ ಫಿಲಮ್ಗೆಲ್ಲ ಆರ್ಟಿಸ್ಟ್ನ ಸೆಲೆಕ್ಟ್ ಮಾಡೋದು ನಾನೇ.
ಕಾಸ್ಟ್ಯೂಮ್ ಡಿಸೈನರು ಇವರೇ.
ಕೆಲವು ಫಿಲಮ್ಗೆ ಡ್ಯಾನ್ಸ್ ಕೊರಿಯೋಗ್ರಫ್ನು ಮಾಡಿದ್ದೀನಿ. ಅವ್ರು ಯಾರು ಸೂಟ್ ಆಗ್ಬೋದು? ವಿಜಯ ರಾಘವೇಂದ್ರನ ನಾನು ಸೆಲೆಕ್ಟ್ ಮಾಡಿದ್ದೆ ನಾನು, ಇವನು ಮಾಡ್ತಾನೆ ಅಂತ. ಆಮೇಲೆ ಅಲ್ಲಮ್ಮನಲ್ಲಿ ಶ್ರೀಧರ್ನ ಸೆಲೆಕ್ಟ್ ಮಾಡಿದ್ದು ನಾನು, ನಾಗಮಂಡಲದಲ್ಲಿ ಸೆಲೆಕ್ಟ್ ಮಾಡಿದ್ದು ನಾನು. ನನ್ಗೆ ಹೇಳ್ಬಿಡ್ತಾರೆ ಯಾರು ಸೆಲೆಕ್ಟ್ ಆಗ್ತಾರೆ ನೋಡಿ, ಸೂಟ್ ಆಗ್ತಾರೆ ಅಂತ. ಹೇಳ್ತೀನಿ, ಆಗತ್ತೆ.
ಓಕೆ, ಬಟ್ ಹುಡುಕಿದ ಪ್ರತಿ ಆರ್ಟಿಸ್ಟ್ ಕೂಡ ಅಷ್ಟೇ ಪರ್ಫೆಕ್ಷನ್ ಕೂಡ ಇದೆ. ಲೈಕ್ ಇನ್ವೆಸ್ಟ್ ಮಾಡುವಂಥವ್ರಿಗೆ ಒಂದು ಸಹಜವಾಗಿ ಒಂದು ಇದ್ದೇ ಇರುತ್ತೆ, ಲೈಕ್ ನಾನು ಹಾಕ್ತಾ ಇರುವಂತಹ ದುಡ್ಡು ಅದು ರಿಟರ್ನ್ ಬರಲೇಬೇಕು. ಆ ಥರದ್ದು ಏನಾದರೂ ಲೈಕ್ ನಿಮಗೆ ಕಾನ್ಫಿಡೆನ್ಸ್ ಹೇಗೆ ಬಂತು ಅಂತ?
ಇಲ್ಲ, ಅಮ್ಮನೇ ಕಾನ್ಫಿಡೆನ್ಸ್ ಅದರಲ್ಲಿ. ನಮ್ಗೇನು ಗೊತ್ತಾ, ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇವಾಗ ನಾವು ಏನು ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ನಮ್ಗೆ ಬೇರೆ ಎಲ್ಲಿ ಬೇಕಾದ್ರೂ ದುಡಿಮೆ ಮಾಡ್ಬೋದು ನಾವು. ಬಟ್ ಮಕ್ಳ ಸಿನಿಮಾ ಅಂತ ಮಾಡಿದೀವಿ, ಮಕ್ಳಿಗೆ ತೋರಿಸ್ಬೇಕು. ಮಕ್ಳ ಮನ್ಸಲ್ಲಿ ಏನು ಇವಾಗಿನ ಜನ್ರೇಷನ್ ಫಾಸ್ಟ್ ಫಾರ್ವರ್ಡ್ ಜನ್ರೇಷನ್, ಏನೇ ನೋಡಿದ್ರು ಗೂಗಲಲ್ಲಿ ನಾವು ಹಿಂಗೆ ಪಟ್ ಅಂತ ಹೊಡೆದಿದ ತಕ್ಷಣ ಗೂಗಲಲ್ಲಿ ನೋಡ್ತೀವಿ ಅಂತಾರೆ. ಇಂಥ ಒಂದು ಟೈಮಲ್ಲಿ ನಾವು ಮಕ್ಳು ಸಿನಿಮಾ ಮಾಡಿದೀವಿ. ಯಾರಿಗೆ ಬೇರೆಯವ್ರಿಗೆ ಡಿಶಮ್ ಡಿಶಮ್ ನೋಡ್ತಾರೆ, ಮಾಸ್ ನೋಡ್ತಾರೆ, ಫುಲ್ ಆಟಿಟ್ಯೂಡ್ ಇರುವಂಥದ್ದು ನೋಡ್ತಾರೆ. ಅಂತ ಸಿನಿಮಾ ಟೈಮಲ್ಲಿ ನಾವು ಇದು ಮಾಡಿದೀವಿ ಅಂದರೆ ಮೇನ್ ಮಕ್ಳು ನೋಡ್ಲಿ ಅನ್ನೋ ಇಂಟೆನ್ಷನಲ್ಲೇ ನಾವು ರಿಲೀಸ್ ಮಾಡ್ತಾ ಇದೀವಿ. OTT platform ಅಂತಾನು ಫಸ್ಟ್ ಪ್ಲಾನ್ ಮಾಡಿದ್ವಿ. ನಮ್ಗೆ ಅಷ್ಟು ಧೈರ್ಯ ಇಲ್ಲಮ್ಮ, ನಾವಿಬ್ಬರೇ ಮಾಡಬೇಕು ಹೆಂಗಮ್ಮ ಅಂತ. ಕೊನೆಗೆ ಅಮ್ಮನೇ ಓಡಾಡ್ತಿದ್ದೀನಿ ಅಂತ ನಾವು ಇನ್ ಪರ್ಸನ್ ಸ್ಕೂಲ್ಸ್ಗೆಲ್ಲ ಹೋಗ್ಬಿಟ್ಟು ನಾವೇ ಇಬ್ಬರೇ, ಮ್ಯಾನೇಜರ್ನ ಇಟ್ಟಿಲ್ಲ, ಏನೂ ಇಲ್ಲ, ನಾವೇ ಹೋಗಿ ಹೋಗಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ.
ಯಾಕೆಂದ್ರೆ ನಾಗಾಭರಣನ್ ಕಳ್ಸಿದ್ರೆ ಅದು ಇದೇ ಬೇರೆ ಆಗ್ಬಿಡುತ್ತೆ, ದೊಡ್ಡ ಡೈರೆಕ್ಟರ್ ಅಂತ. ನಮ್ ಫಿಲಮು ನಾವೇ ಮಾಡೋಣ, ಆಮೇಲೆ ಈ ಫಿಲಮ್ಗೆ ಎಲ್ಲ ಆಕ್ಟ್ ಮಾಡಿರೋರು ನಮ್ಮ ಮೇಲಿರೋ ಪ್ರೀತಿ ವಿಶ್ವಾಸದಿಂದ ಇಷ್ಟು ವರ್ಷ ಫಿಲಮಲ್ಲಿ ಮಾಡ್ಕೊಂಬಂದ್ರಲ್ಲ, ನೀ ಮಾಡ್ತಿದ್ಯಾ, ನಾ ಬರ್ತೀನಿ. ಯಾರು ಒಂದ್ ಪೈಸಾ ಇಷ್ಟು ಅಂತ ಏನು ಕೇಳಲಿಲ್ಲ. ಹಂಗಂತ ನಾವ್ ಯಾರಿಗೂ ಕೊಡದೇ ಇಲ್ಲ, ಕೊಟ್ಟಿದೀವಿ. ಖುಷಿಯಾಗಿ ಇಸ್ಕೊಂಡು ಖುಷಿಯಾಗಿ ಆಕ್ಟ್ ಮಾಡಿದ್ದಾರೆ. ನಮ್ಮ ಮೇಲಿರೋ ಪ್ರೀತಿ, ನಮ್ಮ ಕುಟುಂಬದವರೇ ಎಲ್ಲ.
ಒಂಥರ ಮನೆಯವ್ರ ತರ ನಮಗೆ ಸಿನಿಮಾ ಮಾಡ್ಕೊಟ್ಟಿರೋದು ಎಲ್ರು. ನಮ್ಗೆ ಅನ್ಸೇ ಇಲ್ಲ ಶೂಟಿಂಗ್ ಮಾಡಿದಾಗ. ಅದನ್ನೇ ಹೇಳ್ತಿದ್ದೀನಿ, ಅಮ್ಮ, ನಾವಿಬ್ರೇ ಶೂಟಿಂಗ್ ಮಾಡಿದಾಗ ನಮ್ಗೆ ಧೈರ್ಯ ಇತ್ತು ಫುಲ್ಲು. ನಾವಿಬ್ರೇ ಎಲ್ಲ ಡಿಸಿಷನ್ ಮಾಡ್ತಾ ಇದೀವಿ, ಮಾಡ್ಬಿಡ್ತಿದೀವಿ. ಬಟ್ ಈಗ ರಿಲೀಸಿಂಗ್ ಅಂತ ಬಂದಾಗ ನಾವು ಆಚೆ ಬರ್ತಾ ಇದೀವಿ, ತುಂಬಾ ಜನಗಳನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ, ತುಂಬಾ ಒಂದು ಏನೋ ಒಂದು ರೂಟ್ ಗೊತ್ತಾಗ್ತಾ ಇದೆ ನಮ್ಗೆ. ಗೊತ್ತಿಲ್ವಲ್ಲ ಬಿಸ್ನೆಸ್, ನಾವ್ ಯಾರನ್ನೂ ಕೇಳ್ಕೊತಿಲ್ಲ. ಇವ್ರ ಮನೇಲೆ ಇಷ್ಟೊಂದ್ ಜನ ಎಕ್ಸ್ಪೀರಿಯನ್ಸ್ಡ್ ಇರೋರು ಇದಾರೆ, ಭರಣ ಸರ್ ಇದಾರೆ, ಪನ್ನಗ ಸರ್ ಇದಾರೆ. ಈ ತರ ಇದ್ರು ಕೂಡ ನಾವ್ ಯಾರೊಬ್ರದ್ದು ಹೆಲ್ಪ್ ಕೇಳ್ತಿಲ್ಲ. ಯಾಕಂದ್ರೆ ಬೇಡ, ನಾವೇ ಕೇಳ್ಕೊಂಡ್ ಕೇಳ್ಕೊಂಡ್ ಹೋಗೋಣ, ನೋಡೋಣ ನಮ್ಗೆ.
ಎಕ್ಸ್ಪೀರಿಯನ್ಸ್ ಆಗತ್ತಲ್ವಾ?
Self experience.
ಹೌದು.
ಸೊ ನೀವ್ ಹೇಳಿದಿರಲ್ವಾ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ, ನಾವಿಬ್ರು ಸ್ಟ್ರಾಂಗ್ ಆಗಿ ಮಾಡ್ತಿದೀವಿ.
ಅದೇ ಸ್ಟ್ರಾಂಗ್ ಆಗಿ ಹೋಗ್ತಾ ಇದೀವಿ.
ಓಕೆ, ವೆಲ್, ನನಗೆ ಇನ್ನೊಂದು ಆಶ್ಚರ್ಯ ಇರೋದು, ಚಿನ್ನಾರಿ ಮುತ್ತ ಚಿತ್ರದಲ್ಲಿ ಚಂದ್ರನ ಒಂದು ಹಾಡು ಬರುತ್ತೆ, ಅದರಲ್ಲಿ ಚಂದ್ರನ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ. ಸೊ ಇದ್ರಲ್ಲಿ ಆ ಥರದ್ದು ಯಾವ್ದಾದ್ರು ಸೀನ್ಗಳು ನೋಡೋದಕ್ಕೆ ಸಿಗುತ್ತಾ?
ಇಲ್ಲ ಇಲ್ಲ, ಯಾಕೆ ಅಂದ್ರೆ ಇದು ನಾವು ಬಿಳ್ಗಿರಂಗನ್ ಬೆಟ್ಟದಲ್ಲಿ ಪದ್ಮಶ್ರೀ ಪ್ರಶಸ್ತಿ ವಿಜೇತರಿದ್ದಾರಲ್ಲ, ಅವರು ಸುದರ್ಶನ್ ಅವ್ರ ಕತೆ ತಗೊಂಡಿದ್ದೀವಿ. ಆ್ಯಕ್ಚುಲಿ ಅಲ್ಲಿ ಸುದರ್ಶನ್, ಇಲ್ಲಿ ಗಿರ್ಜಮ್ಮ. ಅವ್ರೇನು ಮಾಡಿದ್ರು, ಅವರಮ್ಮ ಕರ್ಕೊಂಬಂದು ಬೆಟ್ಟದ ಮೇಲೆ ಒಂದು ಹಟ್ ಕಟ್ಬಿಟ್ಟು ಮಗುನ್ ಬಿಟ್ಬಿಟ್ರು, ನೀನು ಜನಗಳ ಸೇವೆ ಮಾಡ್ಕೊಂಡಿರು ಅಂತನ್ಬಿಟ್ಟು. ಅವರು ಹಾಗೆ ಜನಸೇವೆ ಮಾಡಿಕೊಂಡು ಆಲ್ ಓವರ್ ಕರ್ನಾಟಕ, ಇಂಡಿಯಾ ಎಲ್ಲ ಕಡೆ ಈ ಥರ ಮಾಡ್ತಿದ್ದಾರೆ. ಪ್ರತಿ ದಿನ 3,500 ಜನಕ್ಕೆ ಊಟ ಕೊಡ್ತಿದ್ದಾರೆ, ಬೋರ್ಡಿಂಗ್, ಲಾಡ್ಜಿಂಗ್. ಅವ್ರಿಗೇನು ಕಲೆ ಇದೆಯೋ ಅದನ್ನೆಲ್ಲ ರೆಡಿ ಮಾಡಿಬಿಟ್ಟು, ಡಾಕ್ಟ್ರ್ ಆಗಿಬಿಟ್ರೆ MD ಆದಮೇಲೆ 2 ತಿಂಗಳು ಅಲ್ಲಿ ವರ್ಕ್ ಮಾಡಲೇಬೇಕು. ಮಾಡಿಬಿಟ್ಟು ಆಮೇಲೆ ಬೇರೆ ಎಲ್ಲಾರು ಹೋಗ್ಬೋದು ಅಂದ್ಬಿಟ್ಟು. ಸೋಲಿಗನ್ ಹುಡುಗ ಪಾಪ ಡಾಕ್ಟ್ರ್ ಆಗಿಬಿಟ್ಟು ಇವಾಗ ಮೈಸೂರಲ್ಲಿ ಪ್ರೊಫೆಸರ್ ಆಗಿದ್ದಾನೆ. ಆ್ಯಕ್ಚುಲಿ ಅದೇ ಕತೆ ಇದು. ಬಟ್ ಅದನ್ನೇ ನಾವು ಮಾಡಿದ್ರೆ ಡಾಕ್ಯುಮೆಂಟ್ರಿ ಆಗಿಬಿಡತ್ತಲ್ವಾ? ಅವಿನಾಶ್ ಅಂದ್ಬಿಟ್ಟು ನಮಗೆ ಬಾಪಾನಲ್ಲಿ ಕ್ಲಾಸ್ ಮಾಡ್ತಾರೆ. ಅವ್ರ ಫ್ರೆಂಡು ಕಿರಣ್ ಅನ್ನೋರು ಒಂದು 10 ಪೇಜ್ ಪೇಪರಲ್ಲಿ ಕತೆ ಬರೆದಿದ್ರು ಇಂಟರ್ನೆಟ್ಟಲ್ಲೆಲ್ಲ ನೋಡಿ. ಯಾಕೆಂದರೆ ಅವ್ರೇನಂದ್ರೆ ಅಮೇರಿಕದಲ್ಲಿ ಚಿಕ್ಕ ಹುಡುಗನೂ ಕಲ್ತಿದ್ರೆ ಆಪ್ರೇಷನ್ ಮಾಡ್ಬಿಡ್ಬೋದು. ನಾವು ಇಲ್ಲಿ ಎಲ್ಲ ಡಾಕ್ಟರ್ನು ರಿಸರ್ಚ್ ಮಾಡಿ ಕೇಳಿದ್ವಿ, ಇಲ್ಲಿ ಸಾಧ್ಯ ಇಲ್ಲ ಇಂಡಿಯಾನಲ್ಲಿ. ಅವರು MD ಆಗಿ ಪಾಸ್ ಮಾಡಿ ಬಂದರೆ ಮಾತ್ರ ಆಪ್ರೇಷನ್ ಥಿಯೇಟ್ರ್ ಕಳಿಸ್ತೀವಿ, ಇಲ್ದೇ ಆಗಲ್ಲ ಅಂತ. ಅದನ್ನೇ ಇಂಟರ್ನೆಟ್ ನೋಡ್ಕೊಂಡು ಯೋಚನೆ ಮಾಡಿ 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 ಬರೆದು ನಾನು ಕತೆ ಬರೆದೆ. ಕತೆ ಬರೆದು ಅದನ್ನು ಚಿಕ್ಕ ಬುಕ್ಕಾಗಿ ಪ್ರಿಂಟು ಹಾಕ್ಬಿಟ್ಟೆ.
ನನಗೆ ಫಿಲಮ್ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಆ ಕತೆನ ಡೆವಲಪ್ ಆಗೋ ಥರ ಬರೆದಿಟ್ಟೆ. ಈ ಫಿಲಮ್ ಮಾಡಬೇಕು ಅನ್ಬೇಕಾದ್ರೆ ನಂಬ್ತಿರೋ ಬಿಡ್ತಿರೋ ಒಂದು 20 ಕತೆ ರೆಡಿ ಮಾಡಿದ್ದು. ಅವ್ರನ್ನ ಕರೆಸಿ, ಇವ್ರನ್ನ ಕರೆಸಿ, ಇವ್ರನ್ನ ಕರೆಸಿ, ಅಯ್ಯಯ್ಯೋ ಇದೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಬಜೆಟ್ ಜಾಸ್ತಿ ಆಗ್ಬಿಡುತ್ತೆ, ನಾವು ಚಿಕ್ಕದಾಗಿ ಮಾಡೋಣ ಅಂತ ಅಂದ್ಕೊಂಡಿರೋದು ಅಂತ. ಆಮೇಲೆ ನಾನು ಬರ್ದಿದ್ದ ಬುಕ್ ಇದೆಯಲ್ಲ ಅದನ್ನು ಮಾಡ್ಬೋದು ಅಂತ ಅಂದ್ಬಿಟ್ಟು ಅವಾಗ ಪಾಲ್ ಸುದರ್ಶನು, ಪ್ರತಿಭಾ ನಂದಕುಮಾರು, ನಾನು, ಭರತ್ 4 ಜನ ಕೂತ್ಕೊಂಡು ಡಿಸ್ಕಸ್ ಮಾಡಿ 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 ಡೈಲಾಗ್ ಬರ್ಕೊಂಡು ಹೋಗಿ ರೆಡಿ ಮಾಡಿ. ನಿಜ ಹೇಳಬೇಕು ಅಂದರೆ ಅವರು ಫುಲ್ ರೆಡಿ ಆದಮೇಲೆ 5.1 ಆದಮೇಲೆ ಇವ್ರಿಗೆ ಪಿಕ್ಚರ್ ತೋರಿಸಿದ್ದು. ಅಲ್ಲಿ ತನಕ ತೋರಿಸಿಲ್ಲ. ಪಾಪ ಕೇಳ್ತಾನೆ ಇರೋಳು, ಇರಮ್ಮ ಇರಮ್ಮ ಇರಮ್ಮ.
ಏನು ಗೊತ್ತಿಲ್ಲ ಏನ್ ಮಾಡ್ತಿದಾರೆ ಇವರು ಅಂತ. ಆಮೇಲೆ ನನಗ್ ಬೇರೆ ಏನ್ ಮಾಡ್ಬಿಟ್ಟಿದ್ದಾರೆ, ನಂಗೆ ಆಕ್ಟ್ ಮಾಡಕ್ಕೆ ಅದೆಲ್ಲ ನನ್ಗೆ ಯಾಕಂದ್ರೆ ನಾವು ಬಾಡಿ ಇಳಿಸ್ಬೇಕು ಅಮ್ಮ, ಆಕ್ಟ್ರೆಸ್ ಅಂದ್ರೆ ಒಂದು ಏನೋ ಒಂದು ಬಾಡಿ ಸ್ಟ್ರಕ್ಚರು ಅದೆಲ್ಲ ಇರ್ಬೇಕಮ್ಮ, ಏನಾರು ಇರ್ಬೇಕಂದ್ರೆ ಏನು ಕೇಳ್ತಿಲ್ಲ. ಇಲ್ಲ ನೀನ್ ಹೆಂಗಿದ್ಯೋ ಹಂಗ್ ಬಾ ಹಂಗ್ ಬಾ, ಇಮಿಡಿಯೇಟ್ ಶೂಟಿಂಗ್ ಹೇಳ್ತಿದ್ದಾರೆ, ನಾಳೆ ಬೆಳಗ್ಗೆ ನೀನ್ ರೆಡಿಯಾಗಿ ಬಂದ್ಬಿಡು ಅಮ್ಮ, ನಂಗೆ ಫುಲ್ ನಾವು ಬಿಸ್ನೆಸ್ ಅವ್ರು, ನಾವು ಹೆಂಗಮ್ಮ ಬರೋದು ಅಂದ್ರೆ ಇಲ್ಲ ನೀನ್ ಬರ್ಬೇಕು, ನೀ ಹೆಂಗಿದ್ಯೋ ಹಂಗಂಗೆ ಬಂದ್ಬಿಡು ಅಂತ. ನಾವು ಪಟ್ ಅಂತ ಮೇಕಪ್ ಆರ್ಟಿಸ್ಟ್ನ ಕರೆಯೋದು, ಮಾಡಮ್ಮ ಕಾರಲ್ಲೇ ಮಾಡಿಸ್ಕೊಂಡು ಹಂಗೆ ಮೇಕಪ್ ಹೋಗೋದು. ಈ ತರ.
ಯಾಕೆಂದ್ರೆ ನನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಬಿಟ್ಟು ಏನಕ್ಕೂ ಕತೆ ಅಂತೂ ಹೇಳಿದ್ದೆ.
ಗೊತ್ತಿಲ್ಲ ನನಗೆ. ನಂಗೆ ಅದ್ರಲ್ಲಿ ಸಿನಿಮಾಲಿ ನನ್ನ ಕ್ಯಾರೆಕ್ಟರ್ ಏನು ಅಂತ ಗೊತ್ತಿಲ್ಲ, ಅವ್ರು ಏನ್ ಹೇಳ್ತಿದಾರೋ ಅದ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಬಂದ್ಬಿಟ್ಟಿದೆ.
ಆ ನಂಬಿಕೆ ಇಟ್ಕೊಂಡು ನನ್ನ ಮೇಲೆ ಫುಲ್ ಫ್ರೀಡಮ್ ಕೊಟ್ಲು, ನಾನು ಖುಷಿಯಾಗಿ ಡೈರೆಕ್ಟ್ ಮಾಡಿದೆ.
ಇಲ್ಲ, ಫಸ್ಟ್ ಸ್ಟೆಪ್ಪು ನನಗೆ ಏನೋ ಒಂದು ಬೇರೆ ಯಾರಿಗೆ ಏನ್ ಅನ್ಸುತ್ತೋ ಗೊತ್ತಿಲ್ಲ ಸಿನಿಮಾ, ಯಾಕಂದ್ರೆ ತುಂಬಾ ಸಿನಿಮಾಗಳು ಬರ್ತಾ ಇರತ್ತೆ, ಒಳ್ಳೊಳ್ಳೆ ಸಿನಿಮಾಗಳು ಇದೆ, ಇಲ್ಲ ಅಂತಿಲ್ಲ. ಬಟ್ ನಮ್ದು ಒಂದು ಫಸ್ಟ್ ಮಗು ಅಲ್ಲ ಇದು, ನಮ್ಗೆ ಇಷ್ಟ ಆಗೇ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಅಮ್ಮ. ಅಂದ್ರೆ ಒಂದ್ ಮಕ್ಳ ಸಿನಿಮಾ ಹೇಗಿರ್ಬೇಕೋ ಆಗಿದೆ, ಅದು ತುಂಬಾ ತೃಪ್ತಿ ಆಗಿದ್ದೀನಿ ನಾನು. Thank you ಅಮ್ಮ, ಇಲ್ಲಿ thank you ಹೇಳ್ತೀನಿ ಅವ್ರಿಗೆ.
ಅಮೇಸಿಂಗ್. ಓಕೆ, ಹೊಡಿ ಬಡಿ ಕಡಿಯ ಮಧ್ಯೆ ಈ ತರದ ಚಿತ್ರಗಳು ಆಕ್ಚುಲಿ ಆಡಿಯನ್ಸ್ಗೆ ಬೇಕಾಗಿತ್ತು. ಅದನ್ನ ಹೇಗೆ ಕನ್ವೆ ಮಾಡಿ ಥಿಯೇಟರ್ವರೆಗೂ ಕರ್ಕೊಂಡು ಬರ್ತೀರಿ ಅಂತ?
ಅದು ಸ್ವಲ್ಪ ಇವಾಗ ಭಯ ಆಗ್ತಾ ಇರೋಂಥ ವಿಷಯ, ಯಾಕಂದ್ರೆ ಗೊತ್ತಿಲ್ಲ ನಮ್ಗೆ ಫಸ್ಟ್ ಎಲ್ಲ.
ನುಗ್ಬಿಟ್ಟಿದೀವಿ ಇಬ್ರು ಹೋಗ್ತಾ ಇದ್ದೀವಿ, ಎಲ್ಲ ಸ್ಕೂಲ್ಸ್ಗೂ ಹೋಗ್ತಾ ಇದ್ದೀವಿ, ಪ್ರಿನ್ಸಿಪಾಲ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ನಮ್ಮದು ಅಲ್ಲಿ ಅಮೇರಿಕದಲ್ಲಿ 16 ಸೆಂಟಲ್ ಸ್ಕ್ರೀನಿಂಗ್ ಆಯಿತು. ಅಲ್ಲಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಸ್ಕ್ರೀನಿಂಗ್ ಆಗಿ ಹೊರಗೆ ಬರ್ತಿದ್ದಂಗೆ ಎಲ್ಲರೂ ಟಕ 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 ಅವ್ರ ಒಪಿನಿಯನ್ ಪೋಸ್ಟರ್ ಮೇಲೆ ಬರೆದ್ರು. ಅದನ್ನು ಸೈನ್ ಮಾಡಿ ತಕೊಂಬಂದು ಅದನ್ನು ತೋರಿಸಿ ಹಿಂಗಿದೆ ನೋಡಿ ಮಾಡಿ ಅಂದಾಗ ಯಾರೂ ಪ್ರಿನ್ಸಿಪಾಲ್ ಇಲ್ಲ ಅಂದಿಲ್ಲ, ನಮ್ಮ ಮಕ್ಳನ್ನ ಕರ್ಕೊಂಬರ್ತೀವಿ. ಹಂಗಂತ ನಾವು ತುಂಬ ದುಡ್ಡನ್ನು ಕೇಳ್ತಿಲ್ಲ, 30 ರೂಪಾಯಿ 40 ರೂಪಾಯಿ ಅಷ್ಟೇ, ಜಾಸ್ತಿ ಕೇಳ್ತಿಲ್ಲ.
ನಮ್ಗೆ ಇನ್ನೊಂದು ಖುಷಿ ಅಂದ್ರೆ ನೋಡಿ, ಅಮೇರಿಕಾದಲ್ಲಿ ಹೋಗ್ಬಿಟ್ಟು ಇವರು ಸ್ಕ್ರೀನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ. ಅದು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಲ್ಲಿ ನಮ್ದು ಸ್ಕ್ರೀನಿಂಗ್ ಆಯ್ತು, ಅದು ಖುಷಿ ಆಗ್ತಾ ಇದೆ ನನಗೆ.
ಅಲ್ಲಿ ಎಲ್ಲ ಕಂಟ್ರಿ ಮಧ್ಯೆ ನಮ್ದು ಇದೆ ನೋಡಿ.
ಹೌದು.
ಸೊ ಇಲ್ಲಿ ನೋಡ್ತಾ ಇದ್ದೀರಿ, May 8 at 7:30 PM ಅನ್ನುವಂಥದ್ದಿದೆ.
ಹೌದು,
ಫುಲ್ ಹೌಸ್ಫುಲ್ ಥಿಯೇಟ್ರು. ಏನ್ ಖುಷಿ ಆಯ್ತು ಅಂದ್ರೆ, ಅವರು ಚೀನಾಯಿಂದ ಬಂದಿದ್ರು, ಕೆನಡಾಯಿಂದ ಬಂದಿದ್ರು, ಆಸ್ಟ್ರೇಲಿಯಾಯಿಂದ ಬಂದಿದ್ರು, ಅವರೆಲ್ಲ ಸಬ್ಟೈಟ್ಲ್ ಇತ್ತಲ್ಲ, ಖುಷಿಯಾದ್ರು ಪಿಕ್ಚರ್ ನೋಡ್ಬಿಟ್ಟು, ವೆರಿ ನೈಸ್ ವೆರಿ ನೈಸ್ ಅಂತ.
ನಮಗಂತೂ ಸಾಧ್ಯ ಆಗ್ಲಿಲ್ಲ ಹೋಗೋಕ್ಕೆ, ಬೇಜಾರಿತ್ತು. ಆದ್ರೆ ಅಮ್ಮನೂ ಸರ್ ಇಬ್ರು ಹೋಗಿ ಅದನ್ನ ಮಾಡ್ಕೊಂಬಂದ್ರು. 16 ಸೆಂಟರಲ್ಲಿ ಏನು ಸ್ಕ್ರೀನಿಂಗ್ ಅಂದ್ರೆ ಸುಮ್ಮನೆ ಇಲ್ಲ.
ಅಲ್ಲ, ಅಲ್ಲಿರೋರೇ ನಾವು ನೋಡಿಲ್ಲ ಅಂತಾರೆ 16 ಸೆಂಟರ್ಸ್ನ. ಇವತ್ತು ರಾತ್ರಿ ಶೋ ಮುಗ್ಸೋದು, ರಾತ್ರಿ ಮಲ್ಕೊಳ್ಳೋದು, ಬೆಳಗ್ಗೆ ಫ್ಲೈಟ್ ಹತ್ತೋದು, ನಾಳೆ ಇನ್ನೊಂದು ಊರು ಹೋಗೋದು, ಅಲ್ಲಿ ಸ್ಕ್ರೀನಿಂಗ್ ಮಾಡೋದು. ಹಾಗೆ ನಾವು ಇದ್ದಿದ್ದ ದಿನದಲ್ಲಿ ಎಲ್ಲ ಕಡೆ ಸ್ಕ್ರೀನಿಂಗ್ ಕೊಟ್ಬಿಟ್ಟು ಭಾಳ ಖುಷಿ ಪಟ್ರು. ಅದೊಂದು ನಂಗೆ ತುಂಬ ಖುಷಿ ಆಗುತ್ತೆ. ಎಲ್ಲ ಲೈಕ್ ಮಾಡಿದ್ರು. ಅವತ್ತಂತೂ ಮದರ್ಸ್ ಡೇ ದಿನ ಎರಡು ಸ್ಕ್ರೀನಿಂಗ್ ಇಟ್ಕೊಂಡಿದ್ರು. ಒಂದು ಮೂರು ಕೇಕ್ ಕಟ್ ಮಾಡಿಸಿದ್ರು. ನೀವು ನಮ್ಮ ಮಕ್ಳನ್ನ ಕೂತ್ಕೊಂಡು ಪಿಕ್ಚರ್ ನೋಡೋಂಗೆ ಮಾಡಿದ್ರಲ್ಲ, ನಮ್ಮ ಮಕ್ಕಳು 2 ನಿಮಿಷದ ಮೇಲೆ ಕೂತ್ಕೊಳ್ಳಲ್ಲ, ಅಷ್ಟಿದಾಗ ಕೂತಿದ್ದು, you are great ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸಿದ್ರು.
ಯಾವ ಮಕ್ಳು ಕೂತ್ಕೊಳ್ಳಲ್ಲ ಬಿಡಿ, ನಾವೇ ಹೇಳ್ತೀವಲ್ಲ, ನಮ್ಮ ಮಕ್ಳೇ ಹೇಳ್ತಾರೆ ಸಿಂಪಲ್ ಸಿನಿಮಾ ಅನ್ಸುತ್ತೆ ಅವ್ರಿಗೆ. ಯಾಕಂದ್ರೆ ಏನಿದು ಎಲ್ಲ ಎಂತ ಎಂತ, ಇವಾಗ ಡಿ ಬಾಸ್ ಅಂದ್ರೆ ಅಷ್ಟು ಫೇಮಸ್ ಎಲ್ರಿಗೂ. ಡಿ ಬಾಸ್ಗೆ ಫ್ಯಾನ್ಸ್ ಸಣ್ಣ ಮಗುವಿಂದ ನಮ್ಮನೇಲೇನೆ. ಹಿಂಗಿದ್ದಾಗ ಈ ಸಿನಿಮಾ ಮಾಡ್ತೀವಿ ಅಂದ್ರೆ ಅವ್ರಿಗೂ ಇಷ್ಟ ಆಗ್ತಿರ್ಲಿಲ್ಲ. ಆದ್ರೆ ಅವರೇ ಖುಷಿ ಪಡ್ತಿದ್ದಾರೆ ಅಂದ್ರೆ, ಮಕ್ಳು ಖುಷಿ ಪಟ್ಟಿದ್ದು ನಮ್ಗೆ ಅದೇ ತೃಪ್ತಿ ಅಲ್ವಾ? ನಾವು ಸಿನಿಮಾ ಮಾಡಿದ್ಕು ಇದೊಂದು ಬೇಕು, ಸಾರ್ಥಕ ಆದ್ವಿ ನಾವು ಅನ್ನೋದು. ಸೊ ಅಮ್ಮ ಆ ಸಾರ್ಥಕತೆ ಅಲ್ಲಿಂದ ತಗೊಂಡ್ಬಂದಿದ್ದಾರೆ USA.
ಇಲ್ಲ, ಇಲ್ಲೂ ಜನ್ವರಿನಲ್ಲಿ ಅವ್ನ ಬರ್ಡೇಗೋಸ್ಕರ ಒಂದು ಸ್ಕ್ರೀನಿಂಗು ಟೆಕ್ನಿಷಿಯನ್ನು ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ವಿ. ಬಂದವರೆಲ್ಲ ಭಾಳ ಖುಷಿ ಪಟ್ಟು ಹೋದ್ರು. ಒಪಿನಿಯನ್ ತುಂಬ ಚೆನ್ನಾಗಿತ್ತು. ಹಾಗೆ ಜನಗಳಿಂದನೂ ಬಂದ್ಬಿಟ್ರೆ ಸಾಕು. ನಾವು ಮಾಡಿದ್ದು ಜನ ನೋಡಿದ್ರೆ, ಮಕ್ಕಳು ನೋಡಿದ್ರೆ ನಮಗೆ ಸಾರ್ಥಕ ಅನ್ಸುತ್ತೆ.
ಅಮೇಸಿಂಗ್. ವೆಲ್, ಫೈನಲಿ, ಯಾಕೆಂತಂದ್ರೆ ಒಂದು ಚಿತ್ರ ಥಿಯೇಟರ್ ಅಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದಾಗ OTT ಪ್ಲಾಟ್ಫಾರ್ಮ್ಸ್ಗಳು ತುಂಬ ಬೇಗ ಅಪ್ರೋಚ್ ಮಾಡ್ತದೆ. ಆಗ ಜನರಿಗೆ ಇನ್ನೂ ರೀಚ್ ಆಗಕ್ಕೆ ಈಸಿ ಆಗ್ತದೆ. ಸೊ ಜನರ ಸಪೋರ್ಟ್ ಯಾವ ಥರ ಬೇಕು ಅಂತ?
ಜನಗಳದ್ದು ಸಪೋರ್ಟ್ ಅಂದ್ರೆ ಮೇನ್ ಇವಾಗ ಅವರು ಥಿಯೇಟ್ರಿಗೆ ಬಂದು, ಯಾಕಂದ್ರೆ ಥಿಯೇಟರ್ ರಿಲೀಸ್ ಅನ್ನೋದೇ ನಮಗೆ ಭಯ. ಯಾಕಂದ್ರೆ ಬರ್ತಾ ಇರೋದೇ ದೊಡ್ಡ ದೊಡ್ಡ ಸಿನಿಮಾಗಳು. ಅದೇ ದಿನ ದುನಿಯಾ ವಿಜಯ್ ಸರ್ದು ಭೀಮಾ ರಿಲೀಸ್ ಆಗ್ತಾ ಇದೆ. ನಾವು ಆಗಸ್ಟ್ 9 ಏನಂತ ಪ್ಲಾನ್ ಮಾಡ್ಕೊಂಡಿದೀವಿ. ಅದು ಮೇಯ್ನ್ ಅಂದ್ರೆ ಕೋಇನ್ಸಿಡೆಂಟ್ಲಿ ಏನಾಗಿದೆ ಅಂದ್ರೆ, ಮುಹೂರ್ತ ಕೂಡ ನಾವು ನಾಗರ ಪಂಚಮಿ ದಿವಸ ಮಾಡಿದ್ವಿ. ಆಗಸ್ಟ್ 9 ಅಂತ ಗೊತ್ತಿಲ್ಲದೆ ನಾವು ಫಿಕ್ಸ್ ಮಾಡ್ಬಿಟ್ಟಿದೀವಿ.
ಅವತ್ತು ಪಂಚಮಿ ಇದೆ.
ಆಮೇಲೆ ನೋಡಿದ್ರೆ ನಾಗರ ಪಂಚಮಿ. ನಮಗೆ ಗೊತ್ತಿಲ್ಲ, ಆಮೇಲೆ ಗೊತ್ತಾಗ್ತಾ ಇದೆ ಲೇಟರ್ ಆನ್, ಅಯ್ಯೋ ನಾವು ಪೂಜೆ ಎಲ್ಲ ಹೆಂಗಮ್ಮ ಮಾಡೋದು ಅಂತ. ನಾವು ಇಲ್ಲ ಬಿಡಿ, ಅದಕ್ಕೆ ಏನ್ ಅನ್ಕೊಂಡ್ವಿ, ಮಾಲ್ಗಳಲ್ಲಿ ಮಾಡೋಣ ಅಟ್ಲೀಸ್ಟು. ಯಾಕಂದ್ರೆ ದೊಡ್ಡ ಸಿನಿಮಾದಲ್ಲಿ ನಾವು ಹೋಗಿ ನಾವು ಕಾಂಪಿಟೇಟರ್ಸ್ ಅಲ್ಲ ಆಕ್ಚುಲಿ. ಬಟ್ ಆದ್ರೆ ಮಕ್ಳು ನೋಡ್ಲಿ ಅನ್ನೋದು ಒಂದು ಇಂಟೆನ್ಷನ್ ಇದೆ. ಮಕ್ಳು ಹೋಗಕ್ಕಾದ್ರೂ ದೊಡ್ಡವರೆಲ್ಲ ಹೋಗೋ ನೋಡೋ ಮಧ್ಯದಲ್ಲಿ ಮಕ್ಳು ಹೋಗೋದು ತೊಂದರೆ ಆಗ್ಬಾರ್ದು. ಸೊ ಹಂಗಾಗಿ ಬರೀ ಮಾಲ್ಗಳಲ್ಲಿ ಒಂದು ಸ್ಕ್ರೀನಿಂಗ್ ಇಟ್ಕೊಂಡ್ಬಿಟ್ಟು ಒಂದು 20th ಆದ್ಮೇಲೆ ಅಟ್ಲೀಸ್ಟ್ ಅವರು ದೊಡ್ಡ ಸಿನಿಮಾ ಬರೋವಾಗ ನಾವ್ಯಾಕೆ ಅವ್ರಿಗೂ ತೊಂದರೆ ಮಾಡಬೇಕು? ಅವ್ರ ಆಡಿಯನ್ಸ್ ಇರ್ತಾರೆ. ನಾವು ಹೋಗ್ಬಿಟ್ಟು ಮಧ್ಯದಲ್ಲಿ ನಮ್ದು ಯಾವಾಗಿದ್ರು ರಿಲೀಸ್ ಮಾಡ್ಕೋಬೋದು. ನಾವು ಮಾಡ್ತಿರೋದು ಇಂಟೆನ್ಷನ್ನೇ ಮಕ್ಕಳು ಅಂದಾಗ. ಸೊ 20th after ನಾವು ಸ್ಕೂಲ್ಗಳು ಮಕ್ಕಳು ನೋಡಲಿ ಅಂತ ಅಪ್ರೋಚ್ ಮಾಡಿದ್ದೀವಿ. ಸೊ ಹಂಗೆ ಎಲ್ಲರೂ ಬಂದು ನೋಡಿ ನಮ್ಗೆ ಆಶೀರ್ವಾದ ಮಾಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ, ಅಟ್ಲೀಸ್ಟು ಮಕ್ಕಳು ನೋಡಿದ್ರೆ ಏನೋ ಒಂದು ಅವ್ರಿಗೆ ಇನ್ಸ್ಪೈರ್ ಆಗುತ್ತೆ, ಅವ್ರ ಚೇಂಜಸ್ ಆಯಿತು, ಅವರಲ್ಲಿ ಏನೋ ಒಂದು ಬದಲಾವಣೆ ನೋಡ್ತಾ ಇದ್ದೀವಿ, ಎಮೋಷ್ನಲಿ ಏನೋ ಒಂದು ಬಾಂಡಿಂಗ್ ಇವಾಗ ಆ ಅಮ್ಮನ ಜೊತೆಗೆ ಗ್ರೋತ್ ಆಗ್ತಿದೆ ಅಂದ್ರೆ ಅದು ನಾವಿಬ್ರು ಮಾಡಿದ್ಕೆ ಪರವಾಗಿಲ್ಲಪ್ಪ, ಏನೋ ಇವಾಗ ನಾವು ಏನೋ ಒಂದು ಸಣ್ಣ ಅಚೀವ್ ಮಾಡಿದ್ವಿ ಅನ್ನೋ ಥರ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅನ್ನೋದು ನಂಬಿಕೆ ನಮಗೆ.
ಓಕೆ, ವೆಲ್, ಚಿನ್ನಾರಿ ಮುತ್ತ ಇವತ್ತು ಕೂಡ ನಾವು ವಿಜಯ್ ರಾಘವೇಂದ್ರ ಸರ್ನ ಯಾವುದೇ ವೇದಿಕೆಗಳಲ್ಲಿ ಅಡ್ರೆಸ್ ಮಾಡಬೇಕು ಅಂತಂದ್ರೆ ಹೇಳೋದೇ ಚಿನ್ನಾರಿ ಮುತ್ತ ಅಂತ. ಸೊ ಮಗನ ಭವಿಷ್ಯ ಕೂಡ ಅದೇ ರೀತಿಯಲ್ಲಿ ಜೀನಿಯಸ್ ಮುತ್ತನಂತೆ ಮಿಂಚಬೇಕು ಅನ್ನುವಂಥದ್ದು ಕನಸುಗಳನ್ನು ನೀವು ಕಟ್ಕೊಂಡಿರ್ತೀರಿ ಸಹಜವಾಗಿ. ಏನ್ ಹೇಳ್ತೀರಿ?
ಅದೇ ಹೇಳಿದ್ನಲ್ಲ, ಅವನೇ ಒಂಥರ ಡಿಸ್ಕರೇಜ್ ಥರ ಆಗ್ಬಿಟ್ಟಿದ್ದ ಅವನು ಆ್ಯಕ್ಚುಲಿ. ಅಯ್ಯೋ, ಏನೋ ಸಿನಿಮಾದಲ್ಲಿ ಅಥವಾ ತುಂಬ ಆ್ಯಡ್ಸ್ ಎಲ್ಲ ಮಾಡಿದಾನ ಅವನು. ಸಣ್ಣ ಮಕ್ಳ ಕ್ಯಾರೆಕ್ಟರ್ನು ತುಂಬ ಬಂದಿದೆ. ಎಲ್ಲದರಲ್ಲೂ ಚೇಂಜ್. ಆ್ಯಕ್ಚುಲಿ ಅಲ್ಲಮ್ಮಲೆ ಕೇಳಿ ಅವ್ರಿಗೆ ಗೊತ್ತು ಅಮ್ಮನಿಗೆ. ಅಲ್ಲಮ್ಮಲ್ಲಿ ಶೂಟ್ ಕೂಡ ಆಗಿದೆ. ಕೊನೆಗೇನೋ ಅದು ಇದಾಗಿ ಮತ್ತೆ ಅಮ್ಮ, ಈ ಸಾರಿ ಅಮ್ಮ, ಬೇಜಾರು ಮಾಡ್ಕೊಂಬೇಡ, ಅವನ್ನ ಚೇಂಜ್ ಮಾಡಲೇಬೇಕಾಗಿತ್ತು ಅಂದ್ಬಿಟ್ಟು ಶೂಟಿಂಗ್ ಆದ್ಮೇಲೆ ಚೇಂಜ್ ಆಗೋಯ್ತು. ನಂಗೆ ಅವಾಗಿಂದ ಸ್ವಲ್ಪ ಬೇಜಾರಾಗ್ತಿತ್ತು, ಎಲ್ಲ ಹಿಂಗೆ ಆಗ್ತಿದೆ. ಮತ್ತು ಇಸ್ಕಾನ್ ಟೆಂಪಲ್ದು ಒಂದು ಆ್ಯಡ್ ಮಾಡಿದ್ದ ಅವನು. ಆಲ್ ಓವರ್ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದು ರೀಚ್ ಆಯಿತು. ಬಟ್ ಆದರೂ ಅವ್ನಿಗೇನೋ ಸಕ್ಸಸ್ ಅನ್ನೋದಿಲ್ಲ ಅನ್ನೋದು ಬೇಜಾರಿತ್ತು. ಸರಿ ಅಂತ ಅವನು ಬಿಟ್ಬಿಟ್ಟ, ಆ ಆಸೆನೇ ಬಿಟ್ಬಿಟ್ಟಿದ್ದ. ನಾನು 4 ಇಯರ್ಸ್ ಆಗಿತ್ತು ಆ್ಯಕ್ಚುಲಿ. ಸಿನಿಮಾ ಇನ್ನು ಮಾಡಲ್ಲ ಅವನು, ಮುಗೀತು, ಇನ್ನೇನಿದ್ರು ಮುಂದಕ್ಕೆ ಅವ್ನಿಗೆ ಏನಾರು ಅನ್ಸಿದ್ರೆ ಮಾಡಲಿ, ಸಿನಿಮಾ ಕನಸು ಅನ್ನೋದು ಬಿಟ್ಬಿಟ್ಟಿದೆ ಆ್ಯಕ್ಚುಲಿ. ಅವ್ನು ಮಾಡ್ತಾನೆ ಅನ್ನೋದು. ಪ್ರೊಡಕ್ಷನಲ್ಲಿ ಮಾಡಬೇಕು ಅನ್ನೋದಂತೂ ಇತ್ತು ನನಗೆ. ನಾವು ಯಾರಾದರೂ ಅದೇ ಭರಣ ಸರ್ಕಲ್ ಯಾವುದೋ ಒಂದು ಪ್ರೊಡಕ್ಷನ್ ಮಾಡೋಣ. ಮತ್ತು ನನಗೆ ಪ್ರಿಯಾಂಕಾ ಉಪೇಂದ್ರ ಅಂದರೆ ನಂಗೆ ತುಂಬ ಇಷ್ಟ ಆ್ಯಕ್ಚುಲಿ. ಮೇಡಮ್ ಕೈಲಿ ಒಂದು ಸಿನಿಮಾ ಮಾಡಿಸ್ಬೇಕು, ಈ ಥರ ಎಲ್ಲ ಇತ್ತು ನನಗೇನೋ. ಆದರೆ ಮಗಂದು ಮಾಡ್ತೀನಿ ಅನ್ನೋದು ಒಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗಿದ್ದು. ಅದು ಅಮ್ಮ ಕೇಳಿದ್ದೆ ನನಗೆ. ಯಾಕಂದ್ರೆ ಯಾವಾಗಲೂ ಬೇಜಾರು ಮಾಡ್ಕೊಂಡು ಮಾತಾಡ್ತೀಯ ನೀ, ಯಾಕೆ ಬೇಜಾರು ಮಾಡ್ಕೋತೀಯ, ಒಂದು ಸಿನಿಮಾ ಮಾಡಬೇಕಾ, ಮಾಡೋಣ ಬಿಡು ಅಂದರು. ಸರಿ, ಅದು ಮಾಡಿದ್ದೀವಿ. ಇನ್ಮೇಲೆ ಅದೇ ದೇವರ ಆಶೀರ್ವಾದದಿಂದ, ಅದರಲ್ಲಿ ನಾವು ಬಂಡಿ ಮಹಾಕಾಳಮ್ಮನ ದೇವಸ್ಥಾನದವ್ರಾಗಿರೋದ್ರಿಂದ ಎಲ್ಲರೂ ಎಲ್ಲ ಸಿನಿಮಾನು ಬಂದು ಮುಹೂರ್ತ ಅಲ್ಲಿ ಮಾಡ್ತಾರೆ. ನಾವ್ಯಾಕೆ ಒಂದು ಸಣ್ಣ ಪ್ರಯತ್ನ, ನಮ್ಗೆ ಆಶೀರ್ವಾದ ಅಮ್ಮ ಮಾಡಲ್ವಾ, ಒಂದು ಪ್ರಯತ್ನ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ಇನ್ನು ಮುಂದಕ್ಕೆ ಅಮ್ಮ ಅವನ್ನ ಕಲಾವಿದ ಆಗಿ ಬೆಳೆಸ್ತಾರೋ ಗೊತ್ತಿಲ್ಲ ಯಾವ ಥರ ಅಂತ. ಒಂದು ಆಶೀರ್ವಾದ ಅಂತೂ ಇದ್ದೇ ಇರತ್ತೆ ಯಾವ್ದಾದ್ರು ಒಂದು ಮೂಲಕ ಅನ್ನೋದು ನಂಬಿಕೆ ಇದೆ. ನೋಡೋಣ, ಇನ್ಮೇಲೆ ನಮ್ಮ ಒಂದು ಅದೃಷ್ಟ ನೋಡ್ತಾ ಇದೀವಿ.
ಅಮ್ಮ ಕೈ ಬಿಡಲ್ಲ, ಖಂಡಿತ ಕೈ ಬಿಡಲ್ಲ. ಅವಳು ಕೇಳಿ ಅವಳು ಹ್ಞೂ ಅಂದಮೇಲೆ ನಾನು ಪಿಕ್ಚರ್ ಶುರು ಮಾಡಿದ್ದು.
Okay, amazing. All the very best ತಮ್ಮ ಚಿತ್ರಕ್ಕೆ. Thank you so much ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ.
Thank you.
Thank you so much.
Well ವೀಕ್ಷಕರೇ, ಅದೇನೇ ಇದ್ರೂ ಕೂಡ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅನ್ನುವಂಥದ್ದನ್ನ ಈ ಚಿತ್ರದಲ್ಲಿ ನಾಗಿಣಿ ಭರಣ ಅವರು ಮತ್ತು ಲತಾ ಪ್ರಕಾಶ್ ಅವರು ಪ್ರೂವ್ ಮಾಡಿದ್ದಾರೆ. ಇನ್ನೇನಿದ್ರು ಥಿಯೇಟರ್ಗೆ ಆಡಿಯನ್ಸ್ ಬಂದು ಚಿತ್ರವನ್ನ ಗೆಲ್ಲಿಸುವಂಥ ಕೆಲಸವನ್ನ ಮಾಡಬೇಕು. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್, ಸೈನಿಂಗ್ ಆಫ್ ಬೆಂಗಳೂರಿನಿಂದ. ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.